ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಬಿವೈ ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ಏಕಸದಸ್ಯ ವಿಚಾರಣಾ ಆಯೋಗವು ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ನೀಡಿರುವ ವರದಿಗಳಲ್ಲಿ ನ್ಯೂನತೆಗಳಿದ್ದು, ಮೀಸಲಾತಿಯಲ್ಲಿ ಉಂಟಾಗಿರುವ ಶೇಕಡಾವಾರು ನಷ್ಟವನ್ನು ಸರಿಪಡಿಸಬೇಕು ಎಂದು ಶಿವಮೊಗ್ಗ ಜಿಲ್ಲಾ ಛಲವಾದಿ ಮಹಾಸಭಾದ ಅಧ್ಯಕ್ಷ ಎಚ್ ಸಿದ್ದಪ್ಪ ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಸಿದ್ದಪ್ಪ, ಆಯೋಗವು ಆಗಸ್ಟ್ 4ರಂದು ಸರ್ಕಾರಕ್ಕೆ ಸಲ್ಲಿಸಿದ ವರದಿಯಲ್ಲಿ ಪರಿಶಿಷ್ಟ ಜಾತಿ ಕುಟುಂಬಗಳನ್ನು ಐದು ಗುಂಪುಗಳಾಗಿ ವಿಂಗಡಿಸಿ ಮೀಸಲಾತಿ ನೀಡಿದೆ. ಎಡಗೈ ಗುಂಪಿಗೆ 6%, ಬಲಗೈ ಗುಂಪಿಗೆ 5%, ಅಸ್ಪೃಶ್ಯರಲ್ಲದ ಗುಂಪಿಗೆ 4% ಹಾಗೂ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಗುಂಪುಗಳಿಗೆ 1% ಮೀಸಲಾತಿ ನೀಡಲಾಗಿದೆ. ಈ ಹಂಚಿಕೆಯಲ್ಲಿ ನ್ಯೂನತೆಗಳಿದ್ದು, ಸರ್ಕಾರವು ಮೀಸಲಾತಿಯ ಶೇಕಡಾವಾರು ನಷ್ಟವನ್ನು ಸರಿಪಡಿಸಬೇಕು ಎಂದು ಮನವಿ ಮಾಡಿದರು.
ಸಮಾಜದ ಬಂಧುಗಳೇ,
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ.
ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯ ಒಂದು ಸಮೀಕ್ಷೆಯಲ್ಲಿ ಭಾಳ ನ್ಯೂನತೆಗಳು ಕಂಡು ಬಂದಿದ್ದು, ಅದು ಛಲವಾದಿ ಸಮಾಜಕ್ಕೆ ಅನ್ಯಾಯ ಆಗಿದ್ರ ಬಗ್ಗೆ ನಾವು ವಿವರಣೆಯನ್ನು ಕೇಳಿ ಕೊಡ್ತಾ ಇದ್ದೇವೆ. ಈಗ ದಿನಾಂಕ 4/8/2025ರಂದು ನ್ಯಾಯಮೂರ್ತಿ ಸನ್ಮಾನ್ಯ ನಾಗಮೋಹನ್ ದಾಸರವರು ಒಂದು ಒಳ ಮೀಸಲಾತಿಯ ವರದಿಯನ್ನು ಸಲ್ಲಿಸಿದರು. ಆ ವರದಿಯಲ್ಲಿ ಒಂದು ಐದು ಭಾಗ ಮಾಡಿದರು ಅವರು. ಇಲ್ಲಿ ತನಕ ನಾಲ್ಕು ಭಾಗ ಇತ್ತು, ಅವರು ಐದು ಭಾಗ ಮಾಡಿದರು. ಒಂದು ಭಾಗದಲ್ಲಿ ಅತಿ ಹಿಂದುಳಿದ ಜಾತಿಗಳಿಗೆ, ಆನಂತರ ಎರಡನೇ ಭಾಗದಲ್ಲಿ ಮಾದಿಗ ಸಮಾಜದ ಎಡಗೈ ಸಮಾಜಕ್ಕೆ ಸೇರ್ತಕ್ಕಂಥ ಗುಂಪಿಗೆ 6% ಅಂತೇಳಿ, ಮೊದಲನೇದಕ್ಕೂ 1% ಅಂತ ಹೇಳಿ, ಛಲವಾದಿ ಮತ್ತು ತತ್ಸಮ ಸಂಬಂಧಿತ ಜಾತಿಗಳಿಗೆ, ಬಲಗೈ ಜಾತಿಗಳಿಗೆ 5% ಅಂತ ಹೇಳಿ, ಅಸ್ಪೃಶ್ಯ ಅಲ್ಲದ ನಾಲ್ಕು ಜಾತಿಗಳಿಗೆ 4% ಅಂತ ಹೇಳಿ, ಇನ್ನು ಉಳಿದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವುಗಳಿಗೆ ಪ್ರತ್ಯೇಕವಾಗಿ 1% ಅಂತ ನಿಗದಿ ಮಾಡಿದ್ದಾರೆ. ಇದು ನಿಗದಿ ಮಾಡಿ ವರದಿ ಸಲ್ಲಿಸಿದ್ದಾರೆ. ವರದಿಯಲ್ಲಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ, ನಮ್ಮ ಬಲಗೈ ಸಮಾಜದ ಅಸ್ಪೃಶ್ಯ ಸಮಾಜದ ಸಮೀಕ್ಷೆಯಲ್ಲಿ ನಮಗೆ ಸಾಧಾರಣ ಒಂದು 4,74,000 ಕಡಿಮೆ ಆಗಿದೆ ಅಂತ ನಮ್ಮ ಒಂದು ಅನಿಸಿಕೆ ವರದಿಯಲ್ಲಿ ಬಂದಿದೆ. ನಮಗೆ ಸೇರಿರ್ತಕ್ಕಂಥ ಹಲವಾರು ಜಾತಿಗಳಿಗೆ ನಮಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ದೇವೆ, ಹಲವಾರು ಜಾತಿಗಳನ್ನು ಬಿಟ್ಟು ಬೇರೆ ಒಂದು ಸಮೂಹಕ್ಕೆ ಸೇರಿಸಿ ನಮಗೆ ಅನ್ಯಾಯ ಮಾಡಿದ್ದಾರೆ. ಅದು 4,74,000. ನಮ್ಮದು ಈಗ ಟೋಟಲಿ ಈಗ ಅವರು ಮಾಡಿರ್ತಕ್ಕಂಥದ್ದು 4.97 ಲಕ್ಷ ಅತಿ ಹಿಂದುಳಿದವರಿಗೆ, ಎಡಗೈ ಸಮಾಜಕ್ಕೆ 34,91,000, ಬಲಗೈ ಸಮಾಜಕ್ಕೆ 28,53,000 ಹಾಗೂ ಪರಿಶಿಷ್ಟವಲ್ಲದ ಸಮಾಜಕ್ಕೆ, ಅಂದರೆ ಲಂಬಾಣಿ, ಬೋವಿ, ಕೊರಚ, ಕೊರಮ ಸಮಾಜಕ್ಕೆ 4% ಆಗಿ, ಇನ್ನೊಂದು ಪರ್ಸೆಂಟನ್ನು ಸಮಾಜದ ಏನು ಐಡೆಂಟಿಫೈ ಮಾಡಲೇ ಇಲ್ಲ ಇವರು. ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕದವರಿಗೆ 1% ಮಾಡಿದ್ದಾರೆ. ಅದು ಇದ್ದಿಲ್ಲ, ಅವರು ಕ್ರಿಯೇಟ್ ಮಾಡಿದ್ದಾರೆ. ನಮ್ಮ ಅನಿಸಿಕೆ ಏನಂದರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದಲ್ಲಿ ನಮ್ಮ ಸಾಧಾರಣ ಮಟ್ಟಿಗೆ ಅವರು 4,75,000 ಅಸೆಸ್ ಮಾಡಿದ್ದಾರೆ. ಅದರಲ್ಲಿ ಸಾಧಾರಣ ಒಂದು 80% ನಮ್ಮ ಬಲಗೈ ಸಮಾಜಕ್ಕೆ ಸೇರ್ತಕ್ಕಂಥ ಜನ ಇದ್ದಾರೆ. ಅದರಲ್ಲಿ ಕೂಡ ಒಟ್ಟಾಗಿ ನಮಗೆ ಇದರಲ್ಲಿ 4,74,000 ನಮಗೆ ಕಡಿಮೆ ಆಗಿದೆ. ಸಾಧಾರಣ ಮಟ್ಟಿಗೆ ಈ ಪರಿಯನ್ ಅಂತ ಹೇಳಿ ಒಂದು ಕಮ್ಯುನಿಟಿ, ತಮಿಳುನಾಡಿನ ಬಂದಿರತಕ್ಕಂಥ ಒಂದು ಪರಿಯನ್ ಕಮ್ಯುನಿಟಿ, ದಾಸರ ಕಮ್ಯುನಿಟಿ, ಹಾಗೆ ನಾರ್ತ್ ಕೆನರಾದಲ್ಲಿ ಇರ್ತಕ್ಕಂಥ ಸುಮಾರು ಕಮ್ಯುನಿಟಿ ಸೇರಿ ಒಟ್ಟು ಟೋಟಲಿಗೆ 3,97,568, ಅಂದರೆ ಸಾಧಾರಣ ಮಟ್ಟಿಗೆ 4 ಲಕ್ಷ ಹತ್ತಿರ ಕಡಿಮೆ ಆಗಿದೆ. ಇದು ಬಲಗೈ ಸಮಾಜಕ್ಕೆ ಸೇರ್ತಕ್ಕಂಥ ಗುಂಪಿಗೆ ಆಗಿತ್ತು. ಬಲಗೈ ಗುಂಪಿಗೆ ಅಂದ್ರೆ ಬಲಗೈ ಗುಂಪಿಗೆ ಸೇರ್ತಕ್ಕಂಥ ಅಸ್ಪೃಶ್ಯತೆ ಟೋಟಲ್ ಈಗ ಬಲಗೈ ಗುಂಪಿಗೆ ಸೇರ್ತಕ್ಕಂಥ ಒಂದು ಸಮಾಜಕ್ಕೆ ಸಾಧಾರಣ ಒಂದು 34 ಲಕ್ಷ,
ಅಷ್ಟೇ ಹೇಳಿ ಸರ್.
ಸುಮಾರು 4 ಲಕ್ಷ ಕಡಿಮೆ ಆಗಿದೆ.
ಇದರಿಂದ
ಈಗ ಇನ್ನೊಂದು ಏನು ಹೇಳ್ಬೇಕಂದ್ರೆ ಸಮೀಕ್ಷೆ 2011ರಲ್ಲಿ ನಮ್ಮ ಟೋಟಲ್ 101 ಜಾತಿಯ ಸಮೀಕ್ಷೆಯಲ್ಲಿ ಸಾಧಾರಣ 1 ಕೋಟಿ 7 ಲಕ್ಷ ಆಗಿತ್ತು. ಈ ಸಮೀಕ್ಷೆ ಮಾಡಿದ್ದು 1 ಲಕ್ಷ 4 ಕೋಟಿ ಮಾತ್ರ ಸಮೀಕ್ಷೆ ಮಾಡಿದ್ದಾರೆ.
ಸರಿ ಸಮೀಕ್ಷೆ ಆಗಿಲ್ಲ.
ಇಲ್ಲಿ ತನಕ ಆದರೂ ಕೂಡ 11ರ ಸಮಿತಿಯಲ್ಲಿ 1 ಕೋಟಿ 7 ಲಕ್ಷ ಇತ್ತು. ಬಟ್ ಈಗ ಸಮೀಕ್ಷೆ ಮಾಡಿರೋದು ಅವರು ಸಮೀಕ್ಷೆ ಮಾಡಿದ ಬರೀ 1 ಕೋಟಿ 4 ಲಕ್ಷ. ಆದ್ದರಿಂದ ಇದನ್ನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಹಲವಾರು ನ್ಯೂನತೆಗಳು ಕಂಡು ಬಂದವು. ಆದ್ದರಿಂದ ಇದನ್ನು ನ್ಯೂನತೆಯನ್ನು ಸರಿಪಡಿಸಬೇಕು ನಮ್ಮ ಒತ್ತಾಯ. ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ ಇದು. ನಮ್ಮ ಸಮಾಜಕ್ಕೆ, ಬಲಗೈ ಸಮಾಜಕ್ಕೆ ಸೇರ್ತಕ್ಕಂಥ ಸಾಧಾರಣ ಈ 34 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ 38 ಲಕ್ಷ ಅಂತ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಮಾಡಿದ್ದಾರೆ. ಈ ಬಗ್ಗೆ ನಮ್ಮ ಬೆಂಗಳೂರಲ್ಲಿ ಸಾಧಾರಣ ರಾಜ್ಯ ಮಟ್ಟದ ಅಧಿಕಾರಿಗಳು ಹಾಗೂ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಈ ಸಮಾಜದ ಒಕ್ಕೂಟದ ಅಧ್ಯಕ್ಷರಾಗಿ ಒಂದು ಬೃಹತ್ ಒಂದು ಸಮಾವೇಶ ಮಾಡಿದರು ಮೊನ್ನೆ 11ನೇ ತಾರೀಕು. ಆ ಸಮಾವೇಶದಲ್ಲಿ ಆಗಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಆದ್ದರಿಂದ ಈ ವಿಷಯವನ್ನು ಎಲ್ಲ ಸಮಾಜದವರು ಜಿಲ್ಲಾ ಕೇಂದ್ರಗಳಲ್ಲಿ ಮಾಹಿತಿ ಕೊಟ್ಟು ಇದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಮಾಡಿ ಹೇಳಿದ್ದಾರೆ. ಆದ್ದರಿಂದ ಇವತ್ತು ನಾವು ಈ ಪ್ರೆಸ್ ಮೀಟನ್ನು ಕರೆದವಿ. ದಯವಿಟ್ಟು ಈ ಮಾಹಿತಿಯನ್ನು ದಯವಿಟ್ಟು ತಾವು ಜನರಿಗೆ ಸರಿಯಾಗಿ ಹಂಚಬೇಕು ಅಂತ ಹೇಳಿ ನಾವು ಆಗಿರ್ತಕ್ಕಂಥ ವಿಚಾರದಲ್ಲಿ ನಾವು ಒಂದು ವಿನಂತಿ ಮಾಡಿಕೊಳ್ತಿದ್ದೇವೆ. ಮೊದಲು 15% ಇತ್ತು ಪರ್ಸೆಂಟೇಜು, ಈಗ 17% ಮಾಡಿದ್ದಾರೆ. 17%ನಲ್ಲಿ 1% ಅತಿ ಹಿಂದುಳಿದವರಿಗೆ, ಎಡಗೈ ಸಮಾಜಕ್ಕೆ 6%, ಬಲಗೈ ಸಮಾಜಕ್ಕೆ 5%, ಅತಿ ಅಸ್ಪೃಶ್ಯರಲ್ಲದ 4 ಜಾತಿಗಳಿಗೆ 4%, ಈ ಛಲವಾದಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಇವುಗಳಿಗೆ 1% ಮಾಡಿದ್ದಾರೆ. ಈ 1% ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಇದು ಅಂತ ಹೇಳಿ ನಮ್ಮ ದ್ವಾರಕನಾಥ್ ಸರ್ ಅವರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಇದು ಸರಿ, ಇದು ಹೊಸದಾಗಿ ಕ್ರಿಯೇಟ್ ಮಾಡಿದ್ದಾರೆ, ಇದನ್ನು ಮಾಡಬಾರ್ದಾಗಿತ್ತು ಅವರು. ಏನಂದ್ರೆ ಈ ಜಾತಿಗಳಲ್ಲ ಇವು. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ಕರ್ನಾಟಕ ಇವು ಜಾತಿಗಳಲ್ಲ, ಇವು ಜಾತಿಗಳ ಗುಂಪು. ನಿಜವಾದ ಜಾತಿಯ ಹೆಸರನ್ನು ನಿಗದಿ ಮಾಡಿ ಅದನ್ನು ಸಮೀಕ್ಷೆ ಮಾಡು ಅಂತ ಹೇಳಿದರೆ ಅವರು ಅದನ್ನು ಮತ್ತೆ ಕೂಡ ಸಮೀಕ್ಷೆ ಸರಿಯಾಗಿಲ್ಲ.
ಆದ್ದರಿಂದ ನಮ್ಮ ಒತ್ತಾಯ ಏನಂದರೆ, ನಮ್ಮದು ಈಗೇನು 1% ಏನು ಮಾಡಿದ್ರಲ್ಲ ಇವರಿಗೆ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ, ಆ 1%ಯಿಂದ ನಮಗೆ ಕೊಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಅಂದರೆ ನಮಗೆ ಟೋಟಲಿ 6% ಅಂದರೆ ಆಗಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ದೇವೆ. ನೀವು ಯಾವುದೇ ರೀತಿಯಿಂದ ಕೂಡ ಈ ವರದಿಯನ್ನು ನಾವು ಒಪ್ಪಲ್ಲ. ಇದು ನಮ್ಮ ಇಡೀ ಸಮಾಜ, ಇಡೀ ಜಿಲ್ಲಾ ಸಮಾಜ ನಮ್ಮದು ಒಕ್ಕೂರಲ್ಲಿ ಇದನ್ನು ಖಂಡಿಸ್ತದೆ ಆಗಿರ್ತಕ್ಕಂಥ ಅನ್ಯಾಯವನ್ನು. ಯಾಕಂದರೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು 16ನೇ ತಾರೀಕು ಇದರ ಒಂದು ಮೀಟಿಂಗನ್ನು ನಿಗದಿಪಡಿಸಿದ್ದಾರೆ. ಆ ಮೀಟಿಂಗ್ನಲ್ಲಿ ದಯವಿಟ್ಟು ಇದು ಚರ್ಚೆ ಆಗಬೇಕು. ಚರ್ಚೆ ಆಗಿ ನಮ್ಮ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥ ಸರಿಪಡಿಸ್ಬೇಕು ಅಂತಕ್ಕಂಥ ಒಂದು ಒಕ್ಕೂರಿನ ಒತ್ತಾಯವನ್ನು ಈ ಮೂಲಕ ನಾವು ಮಾಡ್ಕೊಂತದ್ವಿ.